Hi friends, welcome back to my YouTube channel. Bigg Boss ಈ ವಾರ ಎಲ್ಲರಿಗೂ ಬಿಬಿ ರೆಸಾರ್ಟ್ ಟಾಸ್ಕನ್ನು ನೀಡಿದರು. ಅದರಲ್ಲಿ ಮೋಕ್ಷಿತಾ, ತ್ರಿವಿಕ್ರಮ್, ಭವ್ಯ, ಧನ್ರಾಜ್ ಹಾಗೂ ರಜತ್ ಇವರು ಬಿಬಿ ರೆಸಾರ್ಟ್ನ ವರ್ಕರ್ಸ್ಗಳಾಗಿದ್ದರು. ಹಾಗೆ ಮಂಜು, ಗೌತಮಿ, ಐಶ್ವರ್ಯ, ಚೈತ್ರ ಹಾಗೂ ಹನುಮಂತ ಈ 5 ಜನರು ಬಿಬಿ ರೆಸಾರ್ಟ್ನ ಗೆಸ್ಟ್ಗಳಾಗಿದ್ರು. ಹೌದು, ಬಿಬಿ ರೆಸಾರ್ಟ್ನ ಗೆಸ್ಟ್ಗಳಾಗಿದ್ದ ಮಂಜು ಹಾಗೂ ಚೈತ್ರ ಅವರು ವರ್ಕರ್ಸ್ಗಳಿಗೆ ತುಂಬಾನೇ ಕಾಟ ಕೊಟ್ಟಿದ್ರು. ರಾತ್ರಿ ಪೂರ್ತಿ ಅವರನ್ನ ನಿದ್ರೆ ಮಾಡಿಕೊಡದೆ ಅವ್ರ ಹತ್ರ ತುಂಬಾನೇ ಕೆಲಸ ಮಾಡಿಸ್ಕೊಂಡಿದ್ರು. ಆದ್ರೆ ಈಗ ಗೇಮಲ್ಲಿ ಟ್ವಿಸ್ಟ್ ಬಂದಿದೆ. ಹೌದು, ವರ್ಕರ್ಸ್ಗಳಾಗಿದ್ದ ಮೋಕ್ಷಿತಾ, ತ್ರಿವಿಕ್ರಮ್, ಭವ್ಯ, ಧನ್ರಾಜ್ ಹಾಗೂ ರಜತ್ ಅವರೀಗ ಬಿಬಿ ರೆಸಾರ್ಟ್ನ ಗೆಸ್ಟ್ಗಳಾಗಿದ್ದಾರೆ. ಹಾಗೆ ಬಿಬಿ ರೆಸಾರ್ಟ್ನ ಗೆಸ್ಟ್ಗಳಾಗಿದ್ದ ಮಂಜು, ಗೌತಮಿ, ಐಶ್ವರ್ಯ, ಚೈತ್ರ ಹಾಗೂ ಹನುಮಂತ ಇವರು ಈಗ ಬಿಬಿ ರೆಸಾರ್ಟ್ನ ವರ್ಕರ್ಸ್ಗಳಾಗಿದ್ದಾರೆ. ಹೌದು, ಆಟಕ್ಕೆ ಈಗ ಒಂದು ಟ್ವಿಸ್ಟ್ ಸಿಕ್ಕಿದ್ದು ಬಿಬಿ ರೆಸಾರ್ಟ್ನ ಗೆಸ್ಟ್ಗಳಾಗಿರುವ ಮೋಕ್ಷಿತಾ, ತ್ರಿವಿಕ್ರಮ್, ಭವ್ಯ, ಧನ್ರಾಜ್ ಹಾಗೂ ರಜತ್ ಈ 5 ಜನರು ಬಿಬಿ ರೆಸಾರ್ಟ್ನ ವರ್ಕರ್ಸ್ಗಳಾಗಿರುವ ಮಂಜು, ಗೌತಮಿ, ಐಶ್ವರ್ಯ, ಚೈತ್ರ ಹಾಗೂ ಹನುಮಂತ ಇವರಿಗೆ ತುಂಬಾನೇ ಕಾಟ ಕೊಡ್ತಿದ್ದಾರೆ. ಹೌದು, ಅವರು ಎಷ್ಟು ಕಾಟ ಕೊಟ್ಟಿದ್ರು ಅದಕ್ಕಿಂತ ಡಬಲ್ ಕಾಟನ ಈಗ ಇವರು ಅವರಿಗೆ ಕೊಡ್ತಾ ಇದ್ದಾರೆ. ಹೌದು, ಅವ್ರ ಹತ್ರ ತುಂಬಾನೇ ಕೆಲಸ ಮಾಡಿಸ್ತಿದ್ದಾರೆ. ಹಾಗೆ ಇವರಿವರೇ ಜಗಳ ಮಾಡ್ಕೊಳ್ಳೋ ಮೂಲಕ ಅವರಿಗೆ ತುಂಬಾನೇ ಟಾರ್ಚರ್ ಕೊಡ್ತಾ ಇದ್ದಾರೆ. ಸೊ ಈಗ ಗೇಮ್ ನೋಡೋಕೆ ಒಂದು ಮಜಾ ಬಂದಿದ್ದು, ಈ ಎರಡು ಟೀಮ್ನಲ್ಲಿ ನಿಮ್ಮ ಫೇವ್ರೆಟ್ ಟೀಮ್ ಯಾವ್ದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.